ನನ್ನ ಲವ್ವರ ನಾ ಡ್ರೈವರ ನನ್ನ ಲವ್ವರ ಆಗ್ಯಾಳ ದೂರ.
ಆಗಲ ದೂರ ಆಗಲ ದೂರ, ನಾನ ನಿನ್ನ ಬಂಗಾರಿ, ಹೋಗ ಬೇಡ ಸಿಂಗಾರಿ, ನಾನ ನಿನ್ನ ಪ್ರೇಮ ಪೂಜಾರಿ, ಹೇ ಬಂಗಾರಿ, ನಾನ ನಿನ್ನ ಪ್ರೇಮ ಪೂಜಾರಿ. ಸನಗ ಮೈದರ ಮಾಸ್ತರ ನಿನ್ನ ಎದೆಯ ಸೇರಿರ, ಎರಡಕ್ಷರ ಇಲ್ಲಿ ನಿನ್ನ ಹೆಸರ, ಹೇ ಬಂಗಾರ, ಎರಡಕ್ಷರ ಇಲ್ಲಿ ನಿನ್ನ ಹತ್ತಿರ. ಪ್ರೀತಿ ಅನ್ನೋ ಅಕ್ಷರ ಎದೆಗ ಬಿತ್ತಿದ ಬಂಗಾರ, ಇರುವುದನ ಮರೆಯೋದಿನ ಉಸಿರ, ಉಳಿತ ಹೋದ ಇನ್ನ ಮುಂದ ಅಜರ ಮರ.
ಅಬಬ, ಏನಪ್ಪ ಇದು ನವಜೋಡಿಗಳ ನವಚಿತ್ರ ಅಂತನ ನೋಡ್ರಪ್ಪ. ಈಗಿನ ಪೇಪರ್ದಾಗ ಏನು ಬಂದೈತಿ ಅಂದ್ರೆ ಹೇಳ್ತಾನೆ ಕೇಳ್ರಪ್ಪ, ಕೇಳ್ರಿ. ಬರ್ಮಾ ಪಜ್ಜನ ಜಾತ್ರಾಗ ಸಾವಿರ ಸಮ್ಮುಖದಲ್ಲಿ ಒಂದು ಸಾವಿರದ ಜೋಡಿಗಳ ಉಚಿತ, ಅಲ್ಲಿ ಉಚಿತ ಇಲ್ಲಿ ಉಚಿತ, ದೇವ್ರೇ ನಂದ್ಯಾಗಪ್ಪ ನಿಶ್ಚಿತ ಅಂತನ.
ಗಡ್ಬಡಿಸಿ ನನ್ನ ಕನ್ನಡದ್ರ, ಗಡ್ಬಡಿಸಿ ನನ್ನ ಕನ್ನಡದ್ರ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ.
ಪ್ರೀತಿಯ ಪಾರು ಕುಸಿದಿದ್ದಾರೋ, ಪ್ರೀತಿಯ ಪಾರು ಕುಸಿದಿದ್ದಾರೋ, ದಾಟಿ ಹೋದ ಮದುವೆಯಾಗಿ ನೀ ಕುಂತ ಗಂಡನ ತೇರು, ಬಣ ಬಣ ಅನ್ನತೈತ ನೀ ಬಂದು ತುಂಬುವ ಬೋರಿನ ನೀರು.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಬಂದ ದಿವಸ, ಮೈಲಿಗೆ ಮಾಡಿಲ್ಲ.
ಹೌದಾ?
ತಲೆ ಕೂದಲಿಗೆ ಪಿನ್ನ, ಏರ್ ಪಿನ್ನ, ಸೂಜಿ ದಾರ
ಈ ಮಕ ಎಲ್ಲೇ ಆಡಮಣ. ಈ ಮಕ ಎಲ್ಲೇ ನೋಡೇ ನಾನು. ಯಪ್ಪ ಪುಣ್ಯಾತ್ಮ ಮೆಂಬರ, ಯಾ ಕಲ್ಯಾಣ ಮಂಟಪಕ್ಕೆ ಹೋಗಿ ಯಾವ ಹುಡುಗಿ ಜೊತೆ ಎಂದೈತಿ ನಿನ್ನ ಲಗ್ನ?
ಎಲ್ಲ ಬನ್ನಿ. ಎಲ್ಲೇ.
ಇನ್ನೂ ಮುಗ್ದಿಲ್ಲ ಬಾ ರತ್ನ, ನನ್ನ ಮದುವೆಯನ್ನು ಈಗನ ನೋಡ್ ರತ್ನ, ನನ್ನ ಮದುವೆಯನ್ನು ಮನೆಗೆ ಹತ್ತೈತಿ ಹ್ಯಾಗನ, ನೀ ಹೂ ಅಂದ್ರ ಆಕೈತಿ ನನ್ನ ಲಗ್ನ.
ಅದಕ್ಕ ನಾವು ಅನ್ನೋದಲ್ಲ ನಿನಗ್ ಸರಗ್ನ, ನಮ್ಮಪ್ಪ ಬರ್ತಾನ ಅಲ್ಲೇ ಬದಗ್ನ.
ಏ ಹುಡುಗಿ, ನಿಮ್ಮ ಅಪ್ಪ ಬೈತಾನಂತೇಳಿ ನೀ ಗಪ್ಪನ ತಿರುಗಾಡಿದೆ ಅಂದ್ರ ನನ್ನ ಕೈ ಹರಕ, ನನ್ನ ಕೈ ತುಪ್ಪದಾಗ ಬೀಳಲಾರ್ದ ಹರಕ ಚಪರದಾಗ ಕೂತು ಜಪ ಮಾಡೋದಕತ್ತೆ ಜಪ.
ನನ್ನ ಮಾತು ಕೇಳೋ ನೀ ಸ್ವಚ್ಛಿ. ನಮ್ಮ ಅಪ್ಪಗ ರಾಮಗ ಐತಿ ನಂಟು, ನಮ್ಮ ಅಪ್ಪಗ ದಿನ ತೋರ್ಸನ ರೊಕ್ಕದ ಗಂಟು. ಹಿಂಗಂದ ಮೇಲೆ ಹಂಗ ಹೊಂಡತೈತು ನಮ್ಮ ಮದ್ವಿ ಗಂಟು.
ಏ ಹುಡುಗಿ, ಆ ರಾಮನ ಹತ್ರ ಏನೈತೆ ರೊಕ್ಕದ ಗಂಟ? ಅವ್ರ ಮನ್ಯಾಗ ಹುಡುಕ್ಯಾಡಿದ್ರು ಸಿಗುದಿಲ್ಲ ಒಂದು ಬೀಜ ಜೋಳದ ಅಂಟ.
ಆ ಆ
ಈ ಮಕ ಎಲ್ಲೇ ನೋಡೇ ನಾನು.
ಈ ಬಡತನದಿಂದ ದೇಶ ಉದ್ಧಾರ.
ಆ.
ಎಲ್ಲ ಬನ್ನಿ ಬನ್ನಿ ಬನ್ನಿ.
ಏಯ್ ಸರಿ,
ಕವಿ ಕಳಿ ದಾಸನ ಓ ನನ್ನ ಶಕುಂತಲ.
ಹೌದಾ?
ಕವಿ ಕಾಳಿದಾಸನ
ಏಯ್ ಆ. ಸರಿ ಕಂಬಳಿ
ಬದಾಮಿಯ ಹುಡುಗಿನಿ ಮುನ್ನೂರ ಚಲುವಿಯನಿ, ಬದಾಮಿಯ ಹುಡುಗಿನಿ ಹಣಕತ್ತ ಚಲುವಿಯನಿ, ಪ್ರೀತಿಯ ಮಾಡು ಬಾರ ಚಂದನಿ, ಚಂದ ಕಾಣತಾಳ ನನ್ನ ಹುಡುಗಿ, ಮನದಾಗ ಮಾಡತಾಳ ಹುಡುಗಿನ ಗಡಿಗಿ, ಏನು ಚಂದ ಕಾಣತಾಳ ಹುಡುಗಿನ ಹುಡುಗಿ, ಮಾಡತಾಳ ಈಕಿ ಹುಡುಗಿನ ಹುಡುಗಿ, ಇಡೀ ಕಾಲೇಜೊಳಗ ಈಕ ಸುಂದರ ಬಾಳೆ, ಇಡೀ ಕಾಲೇಜೊಳಗ ಈಕಿ ಸುಂದರ ಬಾಳ, ಮಾಡೀನಿ ಈಕಿ ಸಲುವಾಗಿ ಕೆಳಗೆಲ್ದರಿ ಜಗಲ.
ಸರಿ ಕಂಬಳಿ ಬುಡಕ ನೀ ಹಾಸ ಮಾಡೋಣ ಟೈಮ ಪಾಸ. ಸರಿ ಕಂಬಳಿ ಬುಡಕ ನೀ ಹಾಸ ಮಾಡೋಣ ಟೈಮ ಪಾಸ. ಮ್ಯಾನಿ ಅದಿಯೋ ಬಲ ಬಿರುಸ ಮಾಡತಿ ಕರೆಂಟ್ ಪಾಸ.
ಕೊಡಬೇಡ ಗುರುವಾರ ಸಾವಕಾಶ.
ಗಾಡಿ ಹೊಡಿಯೋ ಬೈಪಾಸ ಐತೆ ಹುಬ್ಬಳ್ಳಿ ಕ್ರಾಸ.
ನೀ ಸರ್ಸ ಕರಿ ಕಂಬಳಿ ಬುಡುಕನಿ ಹಾಸ ಮಾಡತಿ ಟೈಮ ಪಾಸ.
ನೀ ಮ್ಯಾನಿ ಅದಿಯೋ ಬಲ ಬಿರುಸ ಮಾಡತಿ ಕರೆಂಟ್ ಪಾಸ.
ಮಲ್ಲಿ ಮಲ್ಲಿ ಬಾರ ಮಲ್ಲಾಡಿ ಮಗ್ಗಲಕ
ಯಾರು ಇಲ್ಲ ಬಾರೋ ಈ ಭೂಮಿ ಹಿತ್ತಲಕ,
ಎಂದ ಬರ್ತಿ ಹೇಳನಿ ನಮ್ಮ ತೋಟಕ್ಕ.
ಒತ್ತು ಗೊತ್ತು ನೋಡಿ ತುಡಗಿಲ್ಲ ಬರಬೇಕ.
ಬರುವಾಯಿ ನಿನ್ನ ಮಾತು ನನ್ನ ತಲೆಯ ಕೆಡಿಸೈತಿ, ಕುಡಲಿಯ ಹಾಕೋನೋ ಕಲಗೂಡಿ ಬಂದೈತಿ.
ಹಂಗಾದರ ನಾ ತಯ್ಯಾರ, ನಡೆಯೋಣ ಹೊಡೆಯೋಣ ಗೆಳೆಯ ಬಾರ, ನೀ ಬಿರ್ಸ
ಹಿಡಿತಂತೆ
ನನ್ನ ನರಸ
ಕರಿಕಂಬಳಿ ಹುಡುಗನಿ ಹಾಸ ಆಡೋನು ಟೈಮ ಪಾಸ.
ನೀ ಯಾಕೆಯೋ ಹಂಗ ಬಿರುಸ ಮಾಡತಿ ಕರೆಂಟ್ ಪಾಸ. ಅವ ಎಬ್ಸಂಗಿಲ್ಲ, ಎದ್ದು ಹೋಗ್ಬಿಡು ನೀ. ಓಹೋ, ಹೌದಲ್ಲ ಅಜ್ಜ? ಹಾ.
ಅಬಾಬಾಬಾಬಾಬಾಬಾಬಾ. ಇದೇನಪ್ಪ ಕೆಂದೂಳ? ಇದೇನು ಬಿರ್ಗಾಳು, ಏನು ಕೆಂದೂಳು, ಏನು ದೇವ್ಗಾಳ ಐತ? ಅಲ್ಲ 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 ಅಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಎರಡಕ್ಕೆ ಎರಡು. ಇದೇನಪ್ಪ ಒಂದಕ್ಕೆ ನಾಲ್ಕು ತತ್ತಿ ಬಿದ್ದಾವಲ್ಲ ಇವ? ಇದೇನು ಕಾಲ ಬತ್ತಪ್ಪ ಹತ್ತೀನಿ. ಲೇ ಲೇ ಹಲಕ ನನ್ನ ಮಕ್ಕಳ್ರಿ, ಲೇ ಕಲ್ವಿದ ಕಾಮನ್ಗೊಳ್ರಿ, ಏನ ದಾರಿ ಬಿಡ್ತೀರಿ ಏನು ಜಾಡಿಸಿ ನಾಲ್ಕು ಒತ್ತ ಒದಿಲ್ಲ ನಿಮ್ಮನ್ನ.
ಮಹಾಪ್ರಭು ನೀವೇನಿಲ್ಲಿ ಇವ್ರನ್ನೇ ನೋಡ್ತಾರ ಕಂಜೂಸ್ ನನ್ ಮಕ್ಕಳು. ಅಪ್ಪ ನಾನಪ್ಪ ನಿನ್ನ ಮಗಳು ಒದಿ ಬಿಡಪ್ಪ.
ಗ್ಯಾಸಿನ ಪೈಪ್ ಹೋಗಿತ್ತಂದ್ರ
ಯವ್ವ ನನ್ನ ಮಗಳ
ಗ್ಯಾಸ ಒಲಿ
ಹಾ,
ಗ್ಯಾಸ ಒಲಿ ರಿಪೇರಿ ಮಾಡ್ತೀವಿ ಬರ್ರಿ. ಗ್ಯಾಸ ಒಲಿ ರಿಪೇರಿ ಮಾಡ್ತೀವಿ ಬರ್ರಿ.
ಅಲ್ಲೋ ಕಳೆದೋ ಯವ್ವ, ನನ್ನ ಮಾನ ಕಳೆದೆ.
ಇನ್ನೂ ಕಳ್ಕೊಂಡಿಲ್ಲಪ್ಪ, ಗಟ್ಟಿಗೆ ಹಿಡ್ಕೊಂಡಿನಿ.
ಅಲ್ಲ,
ಏಳು ಗಂಟ ಬಿದ್ದಿ ಮಗಳ ನನ್ನ ಬಾಳೆಕ, ಏಳು ಗಂಟ ಬಿದ್ದಿ ಮಗಳ ನನ್ನ ಬಾಳೆಕ,
ಹೌದಾ?
ಆ ಏಳು ಗಂಟೆ,
ಅಂತ ನಿನ್ನ ಮುದ್ದಾಗಿ ಬೆಳೆಸ್ತೀನ,
ಆ ಏಳು ಗಂಟೆ,
ಅಂತ ನಿನ್ನ ಮುದ್ದಾಗಿ ಬೆಳೆಸ್ತೀನ.
ಆ ಏಳು
ಗಂಟ ಬಿದ್ದಿ ಮಗಳ ನನ್ನ ಬಾಳಕ, ಗಂಟ ಬಿದ್ದಿ ಮಗಳ ನನ್ನ ಬಾಳಕ,
ಏ ಒಬ್ಬಕ್ಕೆ ಮಗಳ ಅಂತ
ಒಬ್ಬಕ್ಕೆ ಮಗಳ ಅಂತ ನಿನ್ನ ಮುದ್ದಾಗಿ ಬೆಳೆಸಿನ. ನಿನ್ನ ನೋಡಿ ನೋಡಿ ಇಲ್ಲೇ ಬಂದಿನ, ದಾರ್ಯಾಗ ನಿಂತ ಯಾರ ಜೋಡಿ ಗುಟ್ಟ ಹಚ್ಚಿದಿ? ಮನ್ಯಾಗ ನಿನ್ನ ನೋಡಿ ನೋಡಿ ಇಲ್ಲೇ ಬಂದಿನ, ದಾರ್ಯಾಗ ನಿಂತ ಯಾರ ಜೋಡಿ ಗುಟ್ಟ ಹಚ್ಚಿದಿ? ಏನಾರ ಮಾಡಿ ಏನವ್ವ ರವಿರಾಮ, ಏನಾರ ಮಾಡಿ ಏನವ್ವ ರವಿರಾಮ, ಹೋಗಿ ನಿನ್ನಿಂದ ಏನಾರ ಮಾಡ್ಯಾರೇನವ್ವ, ಗಂಟ ಮಾಡಿ ಮಾಡಿದವ
ಆ ರವಿ ರಾಜಲೇನ ಏನಾರ ಮಾಡ್ಯಾರ.
ಹೌದು
ಆ ಏನು ಗಂಟ ಬಿದ್ದಿ ಮಗಳ ನನ್ನ ಬಾಳೆಕ.
ಹೌದು ಲಿಯಾ, ಮುಗೀತಾ?
ಯವ್ವ, ಇನ್ನ ಮುಗುದಿಲ್ಲ ನಿಂದ್ರ.
ನಮಸ್ಕಾರ ರೀ ಸಾವ್ಕಾರ.
ಏ ಬಚ್ಚ ಬಾಯಿ ನಮ್ಮಪ್ಪ ಬಾರಿ ಅದಾನ.
ಲೇ ಮಕ್ಕಳ್ರಿ, ಮಕ್ಕಳ ಮಾವ ಅಂದ ಉಳಿಕೊಂಡ್ ನೋಡ್ರಪ್ಪ ಮಕ್ಕಳಿವ್ರ. ಇಲ್ಲ ಅಂದ್ರ ಲೇ ಒಂದ್ ಕೈ ತೋರ್ಸೇ ಬಿಡ್ತಿದ್ ನೀವ್ರಿಗೆ.
ಹೌದು. ಏ ಓ ಆಗಿಂದ ಯಾವ್ದು ಬರುತ್ತ?
Chairman highway
ಯವ್ವ ಅಲ್ಲ ಯವ್ವ ಮಗಳ, ಏ ನಿಮ್ಮ ಅವನಿ ಕೇಳ ಕೇಳ ಏಳ್ರಾಗ ಹುಟ್ಟಿದಾಕಿನ.
ಮಕ್ಕೊಂಬಿಡು ನೀ ಹೋಗಿ. ಶಾಣೆ ಅದಿ ಬಾಳ್ ನೀ. ಅವಾಗ ಯಾಕೆ ಹುಟ್ಟಿಸ್ಬೇಕಿತ್ತು ನೀನು? ನಿನ್ ತಪ್ಪದು.
ಮತ್ ಮತ್ತ ತಿಂಡಿ ಯವ್ವ ನಮ್ದು ಹೆಚ್ಚಾಗಿತ್ತು.
ಹಾ, ನೀನು ತಿಂಡಿ ನೀ ಹೆಚ್ಚ ಕುಡ್ಸಿದ್ರ ನಾ ಏನು ಮಾಡ್ಲಿ?
chairman
ನಾ ಏನು ನಾ ಏನು ಹುಟ್ಟಿಸಂದಿದ್ನೆ ನಿನಗ?
ಯವ್ವ ಮಗಳ, ಯಪ್ಪ ನೀವು ಹುಟ್ಟು ಸಹ ನಾನು ಬಿಡಂಗಿಲ್ಲಲ್ಲ, ನಂದೊಂದು ಇರ್ತೈತಿ.
ತಂಗಿ ನಾ ಹೋಗಿ
ಅದಕ್ಕ ಅಂತೀನಪ್ಪ, ನಮ್ಮವ್ವ ನಾನು ಹೋಗೋದಕ್ಕೆ ಮ್ಯಾಲ ಜಿಗದಾಳ.
ಅಲ್ಲ ನಮಗ್ ಬಿಡಂಗಿಲ್ಲಲ್ಲ ನಿಮ್ಮವ್ವ.
ಹಾ,
ಆಕಿನ ಸಿಗದಿಲ್ಲ, ಇನ್ನ ಅದಾಳ ಇಲ್ಲೇ ಸಿಗದಿಲ್ಲ.
ಕಪ್ಪಿ ಕಾಲ್ ಕಟ್ಟ್ಯಾರನ್ರಿ?
ಅದಾಳನ
ಅಣ್ಣಪ್ಪ ಲೇಂಡಿ ಅವ್ರ ಮಕ್ ಬಂದಿರೇನ್ರಿ?
ಹೋರ ನೀ ಒಳಗ.
ಯವ್ವ ಮಗಳ,
ಓ
ಅಲ್ಲವಾ ಯವ್ವ, ಈ ಮಕ್ಕಳು ಕೂಡ ಇಲ್ಲಿ ಯಾಕೆ ನಿಂತಿದ್ದೇವ ದಾರ್ಯಾಗ?
ಇಲ್ರಿ ಮಾವಾರ, ನಾಗರ ಪಂಚಮಿ ಬತ್ತೇಳಿ ನಿಮ್ಮ ಮಗಳ ತಲ್ಯಾಗ ಹೂ ಮುಡ್ಸಾತಿದ್ನೆ.
ಹಾ ಅಲ್ಲ
Beautiful.
ಹಾ,
Hello madam. No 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 no.
ನಾ ಹೂ ಮುಡ್ಸಾಕ್ ನಿಂತಿದಿಲ್ರಿ, ನಾನು ಲಗ್ನ ಆಕ್ಕ
ಯಶ್ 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 ಯಶ್
ನೀ ಪರವಾಗಿದ್ದಂಗ.
ಅಂತೇಳಿ ಕಿವ್ಯಾಗ ಕದ್ದಿಲಿ ಹೇಳಾತೀನ್ರಿ ನಿನ್ ಮಗಳಿಗೆ.
ಬಾಪ
ಲೇ ಕದ್ದಿಲ್ಲ ಹೇಳು ಪೆದ್ದ ನನ್ನ ಮಕ್ಕಳ್ರಿ.
ಓ
ಅಲ್ಲ ಲೇ ನೆಲ ಹೋದ ನೀರ್ ಬರುವಂತ ಹುಲಿ ಅಂತ ನಾವು ನಿಂತನಿಲ್ಲ ಅವ್ರ ಅಪ್ಪ.
ಇವರೇ, ಓ ಇವರೇ, ಓ
ಆ ಅಲ್ಲ ಈ ಮಕ್ಕಳು ಕಣ್ಣ ಕಾಣೋದಲ್ಲಪ್ಪ ಈ ಮಕ್ಕಳಿಗೆ.
ಕುತ್ತಿಗೆರ ಈಚೆಗೆ ಹೋಲಿ.
ಲೇ ನಾ ಯಾರ ತಿಳಿದಿಲ್ಲ?
ಯಾರ
ಲೇ ಅಪ್ಪ ಸಾಹೇಬ, ನೀ ಯಾರು ಹೇಳ್ಬೇಡ ನನಗ, ಗೊತ್ತೈತ್ ನನಗ ನಿಂದೆಲ್ಲ.
ಮತ್ ಮಾಮ
ಹಾ, ಅದಕ್ಕ ಹತ್ತೀನು. ಇಲ್ಲ ಅಂದ್ರೆ ಇಲ್ಲ, ಒಂದು ಕೈ ತೋರ್ಸೇ ಬಿಡ್ತಿದ್ನಿ ನಾನ. ಲೇ ಮಕ್ಕಳ, ಬಾಗಲಕೋಟೆಗಿಂದ ಮಲ್ಲನ ತರಿಸ, ಲೋಕಾಪುರದಿಂದ ಕಲ್ಲನ್ನ ತರಿಸ, ನಿಮ್ಮನ್ನ ಮೂರು ಮಂದಿನ ಕಡದ ಸಾವುಕಾರ ಬಾಯಾಗ ಹಾಕಿ ಬಿಡ್ತಾನ ನೋಡ್ಲಿ ಇನ್ನು.
ಬ್ಯೂಟಿಫುಲ್. Hello madam.
ಏ ರಂಗನಾಥ, ಹಂಗ್ಯಾಕ್ ಕೊಂಡಿರ್ತಿ?
ನಾಟಕ ಕುಂಡ್ರೋಟು.
ಹಂಗ ಮಾಡ್ಬೇಡ್ರಿ ಮಾವಾರ, ನಿನ್ನ ಕಾಲು ಬೀಳ್ತು.
ಲಾ ಮಕ್ಕಳ, ಮತ್ತು ಕಾಲ್ ಬಿದ್ದ ಉಳ್ಕೋತಾರಲ್ಲ ಇವರು. ಲೇ, ಇಲ್ಲ ಮಾವ ಅನ್ನಿಲ್ಲ ಅಂದ್ರ ಲೇ ಮಕ್ಕಳ ಎರಡು ಒದ್ದ ಬಿಡ್ತೀನಿ ನಾನು.
ಜಾಡ್ಸ ಜಾಡ್ಸ ನಿಂಗಪ್ಪ ಮಾಸ್ತರ.
ಯಾವ ಮಗಳ,
ಹಾ ಹಾ ಹೇಳಪ್ಪ, ಇಲ್ಲೇ ಅದೀನಿ,
ಯಾವ ಮಗಳ, ಹೋಗ್ಬಿಡು ನಡಿಯವ ನಾವ.
ಅಕ್ಕ ಹಳೆಯ ಸಿದ್ದಣ್ಣ ಮಾಸ್ತರ.
ಇಲ್ಲೇ ಅದೀನಿ,
ಬೇಡ.
ಇಲ್ಲೇ ಅದೀನಿ, ಇಲ್ಲೇ ಅದೀನಿ, ಹೇಳಪ್ಪ.
ಹೋಗೇ ಬಿಡು ಬಾ, ಯಾವ ನಾವು ಹೋಗ್ಬಿಡು ಬಾ.
ಹೋಗೋಣ.
ರಿಗ ರಿಗ ಕಿವಿಯಾನ ಜುಮುಕಿ.